ನಿಮ್ಮ ಸಂಚಾರಿ ಚಾಲಕ. ಎಲ್ಲರಿಗೂ ಧನ್ಯವಾದ. ಬನ್ನಿ, ಈ ಪಯಣದಲ್ಲಿ ಏನೇನಾಯಿತು, ಎಲ್ಲೆಲ್ಲಿ ಯಾವ ಯಾವ ಪ್ಲೇಸ್ಗೆ ಹೋದೆ, ಎಲ್ಲೆಲ್ಲಿ ಲೋಡ್ ಆಯಿತು, ಎಲ್ಲಿ ಲೋಡ್ ಆಗಲಿಲ್ಲ, ಎಲ್ಲಿ ಆಲ್ಟ್ ಆದೆ ಎಲ್ಲ ನೋಡೋಣ. ಕಮೆಂಟಲ್ಲಿ ತಿಳಿಸಿ ನಿಮ್ಮ ಅನಿಸಿಕೆಗಳನ್ನು.
ಬನ್ನಿ, ಊರು ಬಿಡೋ ಪ್ರೋಗ್ರಾಮ್ ಬಂತು. ನಾವು ಹೊರಡೋ ಟೈಮಿಗೆ ತಿಂಡಿ ಆಗಿರ್ಲಿಲ್ಲ, ಅದಕ್ಕೆ ಹೋಟ್ಲಿಂದ ತಿಂಡಿ ತರ್ಸ್ಕೊಂಡು ಅಡ್ಜಸ್ಟ್ ಮಾಡ್ಕೋಬೇಕು. ಅಡ್ಜಸ್ಟ್ ಮಾಡ್ಕೊಂಡು ಏನಾದ್ರು ಕಷ್ಟ ಆಗ್ಬಿಡುತ್ತೆ. ಎಲ್ಲ ನಿಂತೈತೆ. ಒಂದು ವಾರ ರೆಡಿ ಮಾಡ್ದೆ ಗುರು, ದುಡಿಯೋಕೆ ಹೋಗ್ಬೇಕು, ದುಡ್ಮೆನೆ ದೇವರಲ್ವಾ. ಗಾಡಿ ಎಲ್ಲ ಸ್ಟಾರ್ಟ್ ಮಾಡಿ ನಿಲ್ಸಿದೀನಿ ಗುರು. ಒಂದು ಸೆಕೆಂಡ್ ಹೊರಡೋದಾನೆ. ಟಾರ್ಪಲೆಲ್ಲ ರೆಡಿ ಮಾಡ್ತಾನೆ, ಎಲ್ಲ ರೋಡಲ್ಲಿ ಮಲಿಕೊಳ್ಳೋಣ ಅಂತ. ಇವ್ರು ಬರ್ತಾ ಇಲ್ಲ ಇವಾಗ. ಈ ಪಯಣದಲ್ಲಿ ಎಲ್ಲ ವ್ಯವಸ್ಥೆ ಮಾಡ್ಕೊಂತಿದ್ದೀವಿ ಗುರು. ಆಮೇಲೆ ಒಂದಿಲ್ಲ ಅಂದ್ರೂ ದಾರಿಲಿ ಎಲ್ಲೂ ಸಿಗಲ್ಲ. ಆಮೇಲೆ ಪರಸ್ಥಳ ಹೆಂಗಿರುತ್ತೋ ಗೊತ್ತಿರಲ್ಲ, ಅದಕ್ಕೋಸ್ಕರ ಅದಿಲ್ಲ ಇದಿಲ್ಲ ಅಂದ್ರೆ ಬಾಡಿಗೆನೂ ಕೊಡಲ್ಲ. ಸ್ಟೆಪ್ನಿ ಎಲ್ಲ ಐತೆ. ಬನ್ನಿ ಹೊರಡೋಣ ನಾವು. ಕುಟುಂಬನ ಬಿಟ್ಟು ತುಂಬಾ ದೂರ ದೂರ ಹೋಗೋಣ. ಡೀಸೆಲ್ ಹಾಕ್ಬಿಡೋಣ, ಕ್ಯಾಶ್ ಹಾಕೋಣ. ಜಾಗದಲ್ಲಿ 200 ರೂಪಾಯಿ ಅಂತ ನೋಡಿದ್ರು ಸ್ಕ್ಯಾನರು. ಅದು ಫಾಸ್ಟಾಗಿ ಸ್ಕ್ಯಾನರ್ಗೆ ರೆಡಿ ಮಾಡಿಕೊಟ್ರು ಕೂಡ ಸ್ಕ್ಯಾನರು ಇಲ್ಲಡ ಸ್ಕ್ಯಾನರ್ ಚಾರ್ಜ್ ಆಯ್ತು. ಹೋಗೋಣ. ಕುಂದೈತಲ್ಲಪ್ಪ ಬೆಂಗಳೂರು ರೋಡು. ಇನ್ಮೇಲೆ ಈ ಪರಿಸ್ಥಿತಿ ಏನಕ್ಕೆ ಜಾಮ್ ಆಗ್ಬಿಟ್ಟೈತೆ ಪೂರ್ತಿ. ಬಾರೋಣ ಬಾರೋಣ, ಎಲ್ಲಾರ್ಗು ಅರ್ಜೆಂಟ್ ಬರೋಣ. ಯಾರಿಗ ಅರ್ಜೆಂಟ್ ಇಲ್ದಲ್ಲೇ ಇರುತ್ತೆ ಬರ್ರಿ. ತೂರೋಣ, ಎಲ್ಲೆಲ್ಲಿ ಬೇಕು ಅಲ್ಲಲ್ಲೇ ತೂರ್ರಿ. ತೂರು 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 ತೂರ್ಬೇಕು. ಟಚ್ ಆಗಿದ್ಮೇಲೆ ಕಿರ್ಚಾಡ್ಕೊಂಡು ಕೂತ್ಕೋಬೇಕು ಅಷ್ಟೇ. ಅರ್ಜೆಂಟ್ ಅಷ್ಟೊಂದು. ನಮ್ಮ ಬೆಂಗಳೂರು ರೋಡ್ ಸೂಪರ್ ಆಗಿ ರೆಡಿ ಆಗ್ತಾ ಇದ್ ಗುರು. ಒಳಗಿರೋ ರೋಡ್ ತೆಗ್ದ್ಬಿಟ್ಟು ಇವತ್ತು ಸರ್ವಿಸ್ ರೋಡಿಗೆ ಬಿಟ್ಟಾರೆ. ಇನ್ ಮೇಲೆ road top and top road ಬೆಂಗಳೂರ್ದು. ಸ್ವಲ್ಪ ಕೆಲಸ ಮುಗಿಯೋದಾಗ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ನಾವು ಅಷ್ಟೇನೆ. ಏನಾಗ್ರಪ್ಪ ಎಲ್ಲ ಗಾಡಿ ಸೈಡ್ಗೆ ಹಾಕಿದ್ರಾ? ರಶ್ ತಗೊಂಡ್ ಹೋಯ್ತಾ ಇದ್ರ? ತಾಳಿ ತಾಳಿ ಹುಷಾರಾಗಿ ಹೋಗ್ರಪ್ಪ, ಯಾಕ್ ಬೇಕು? ಏನ್ ಬೆಂಗಳೂರು ಉದ್ದಕ್ಕೂ ಹಿಂಗೆ ಐತಾ? ಏನ್ ಹೋಗ್ಬೇಕಾ ಬೆಂಗಳೂರಿಗೆ? ಬೇಡ ಗುರು. ಎಲ್ಲೂ ರೋಡ್ ರೆಡಿ ಆಗ್ತಾ ಇದ್ ನೋಡ್ರಿ. ಹೇಳಿ ಟೈಮಿಗೆ ಬೆಂಗಳೂರು ಹೋಗ್ಬೋದು, ಹೇಳಿ ಟೈಮಿಗೆ ತುಮಕೂರು ಬರ್ಬೋದು. ಹಿಂದೆ ಒಂದ್ ಡಸ್ಟರ್ ಬರ್ತಾ ಐತೆ, ಸಿಕ್ಕಾಪಟ್ಟೆ ಕಿರ್ಚಾಡ್ತಾ ಅನ್ಗುರು. ರೋಡ್ ಎಂಟಿ ಇದ್ರು ಹೋಗೋಣ, ಅರ್ಜೆಂಟ್ ಅಲ್ಲಿ ಇದ್ದೆ ಹೋಗೋಣ. ನೀನು ನಾವು ಲೇಟ್ ಆಗೇ ಬರ್ತೀವಿ, ಏನು ತೊಂದ್ರೆ ಇಲ್ಲ. ಏನ್ ಇವತ್ತು ಈ ರೋಡ್ ಖಾಲಿ ಆಗಲ್ಲ ಗುರು. ಇವತ್ತು ಇಬ್ರು ಅಣ್ಣ ತಮ್ಮದಿರು ಮಾತಾಡ್ಕೊಂಡು ಹೋಯ್ತಾವ್ರೆ ರೋಡ್ ಮೇಲೆ. ಅಣ್ಣ ದಾರಿ ಬರ್ರ, ನಾವು ಹೋಯ್ತಾರ ಅಣ್ಣ ಐತ್ಗೆ. ಬಾಯ್ ಬಾಯ್. ಕುಡಿಕೆ ದುಡ್ಡೆಲ್ಲ ಖಾಲಿ ಮಾಡಿದೀವಿ. ಸಾಲದ ಬಾಧೆ ಜಾಸ್ತಿ ಆಯ್ತು. ಊರ್ ಬಿಟ್ಟು ಊರ್ ಹೋಯ್ತಾ ಇದೀವಿ ದುಡಿಯಕ್ಕೆ. ದೇವ್ರೇ ಕಾಪಾಡ್ಲಪ್ಪ. ಸಾಲದ ಬಾಧೆಯಿಂದ ಆಚೆ ಬಂದ್ಬಿಡ್ಲಿ. ಬಾಡಿಗೆಗಳು ಕರೆಕ್ಟಾಗಿ ಸಿಕ್ಕರೆ ನೆಮ್ಮದಿನೇ ಗುರು. ಬಾಡಿಗೆಗಳು ಸಿಗ್ನಿಲ್ಲ ಅಂದ್ರೆ ಕಷ್ಟನೇ. ಸೌಂಡ್ ಅಲ್ಲಿ ಬರ್ತಾ ಐತೆ, ಹತ್ರದಲ್ಲಿ ಗಾಡಿ ಐತೆ ಅನ್ಕೊಂಡ್ರೆ ಬನ್ನಿ ಬರ್ರಿ, ಬಿಟ್ಬಿಡು, ನಾವು ಹೋಗ್ಬಿಡೋಣ ಅವರಿಂದ. ನಾವು VIPಲಿ ಚಲ್ ಬಸಂತೆ ಹೋಗೋಣ ಹೋಗೋಣ, ನಡಿ ನಡೆ. ಖುಷಿಯೋ ಖುಷಿ. ಹೋಗ್ಬೇಕಿನ್ನ ಹೋಗಿಲ್ಲ. ಮುಂದೆ ನೋಡಿ ತೋರಿಸಿ. ಸೌಂಡ್ ಎಲ್ಲ ಬರ್ತಾ ಇರ್ತದೆ, ವಯ್ಯ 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 ಅಂತ. ಎಲ್ಲ ಕಡೆನೂ ಕ್ಯಾಮ್ರಾ ಹಾಕ್ಬಿಟ್ಟವ್ರೆ ಇವ್ರು. ನೀವೇನ ಸ್ಪೀಡ್ ಅಲ್ಲಿ ಬೆಲ್ಟ್ ಗಿಲ್ಟ್ ಎಲ್ಲ ಹೋದ್ರೆ ಆನ್ಲೈನ್ ಪೇಮೆಂಟ್ ಅಷ್ಟೇ ಬರೋದು, ಜಾಸ್ತಿ ಏನಿಲ್ಲ, ಬಿಲ್ ಬರುತ್ತೆ. ಅಲ್ಲೆಲ್ಲ ಬೆಂಗಳೂರು ಹೈವೇಲಲ್ಲಿ ಓಡಾಡ್ಬೇಕಾದ್ರೆ ಹುಷಾರಾಗಿ ಓಡಾಡ್ರಿ. ಯಾಕ ಆಮೇಲೆ ದುಡಿಯೋದು 1000 ರೂಪಾಯಿ, ಖರ್ಚು ಮಾಡೋದು 2000 ರೂಪಾಯಿ ಆಗ್ಬಿಡುತ್ತೆ.
ಮುಂದೆ ಹೋಗೋಣ. ಸಾಲಗಳು ತೀರ್ಸಕ್ ಆಗತ್ತೆ. 1000 ಇದ್ರೆ ಮನೆ ಜೀವನಕ್ಕೆ ಆಗತ್ತೆ. 80ಲ್ಲಿ ಹೊಲ್ಟಾದ್ರೆ 50 ಫೈನ್ ಬಿದ್ದಿರ್ತವೆ. ನೋಡಿ, ಇದೇ ಸ್ಪಾಟ್ ನನ್ನ ಹಿಂದೆ ಕಾಣಿಸ್ತೈತಲ್ಲ, ಅದನ್ನೇ ಗಾಡಿಯಲ್ಲಿ ನಿಲ್ಸಿದ್ದೀನಿ. ವಿಜಯವಾಡಕ್ಕಂತ ಬನ್ನಿ ಹೋಗೋಣ.
ಲೋಡ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು ಗುರು. ಇವಾಗ ಒಂದು ಅರ್ಧ ಗಂಟೆ ಲೋಡ್ ಆಗ್ಬಿಡುತ್ತೆ ಗುರು.
ಅದಕ್ಕೆ ಹೇಳೋದು ಟ್ರಾನ್ಸ್ಪೋರ್ಟ್ ಬಾಡಿಗೆ ಅಂತ, ಇನ್ನೇನು ಕೇಳೋದು. ಲೈಟ್ ಲೋಡ್ ಹೊಡಿಬೇಕು, ಟನ್ನೇಜು ಕಮ್ಮಿ, ಟೈಮಿಂಗ್ಸು ಇಲ್ಲ. ಯಾರಿಗೂ ಟೈಮಿಂಗ್ಸ್ ಹೊಡೆದು ಹೊಡೆದು ಗಾಡಿ ಹಾಳು ಮಾಡ್ಕೊಂಡು ಯಾರು ಬರಲ್ಲ. ಅವಾಗ ಗಾಡಿ ಹಾಳಾದ್ರೆ 80-70 ಸಾವಿರ ಖರ್ಚು ಮಾಡೋದು ನಾವೇನೆ, ಯಾರು ಮಾಡ್ತಾರ?
ನಾನೇನೋ ಅದನ್ನು ಚಾರ್ಜ್ ಅನ್ಕೊಂಡೆ ಗುರು, ಇಲ್ಲ ಅದು ಪ್ಲಾಟ್ಫಾರಮ್ದು ಟಾಪಿಂದು ಅಂತೆ, ಅದು ಲೈಟ್ ವೆಯ್ಟ್ ಗುರು ಅದು. ಎಷ್ಟು
ಪಾಪ ಲೋಡ್ ಮಾಡ್ಬಿಟ್ಟು ಏನೋ ಒಂದು ಡಬ್ಬ ಮಿಸ್ ಆಗಿರೋದಕ್ಕೆ ತಿರ್ಗಾ ಅನ್ಲೋಡ್ ಮಾಡ್ತಾವ್ರೆ. ತೆಗಿ ಲೋಡ್ ಮಾಡು, ಪಾಪ ಮತ್ತೆ ಲೋಡ್ ಮಾಡ್ತಾವ್ರೆ.
ಲೋಡೆಲ್ಲ ಆಯಿತು. ನಾನು ಹಗ್ಗ ಟಾರ್ಪಲೆಲ್ಲ ಹಾಕೊಂಡಿದ್ದ ತಕ್ಷಣ ಮುಂದೆಗಡೆ ಫೋನ್ ಮಾಡಿದೆ, ಸರ್ ಈ ಥರ ಲೋಡ್ ಆಗಿದೆ ಅಂತ. ಸರ್ ನೀವು ಹೋಗ್ತಾ ಇರಿ, ಅಡ್ವಾನ್ಸ್ ನಾನು ಹಾಕ್ತೀನಿ ಅಂತ ಹೇಳಿದ್ರು. ಆಮೇಲೆ ನಾನು ಅಲ್ಲಿಂದ ಒಳ್ಳೇಬೇಕಲ್ಲ, ಬನ್ನಿ ಹೋಗೋಣ, ಇಲ್ಲಿಂದ ಪ್ರಯಾಣ ಸಾಗಲಿ ನಮ್ಮ ಮುಂದೆ. ಇಲ್ಲಿಂದ ನಾವು ಫಸ್ಟು ತಿರುಪತಿ ಫಸ್ಟ್ ಪಾಯಿಂಟ್, ಎರಡನೇ ಪಾಯಿಂಟು ವಿಜಯವಾಡ. ನೋಡೋಣ ಎಷ್ಟೊತ್ತಾಗ ಹೋಗುತ್ತೆ, ಎಷ್ಟು ಟೈಮ್ ತಾಳುತ್ತೆ ಅನ್ನೋದು ಗೊತ್ತಾಗುತ್ತೆ, ಟೈಮ್ ಎಷ್ಟಾಗುತ್ತೆ. ಆಮೇಲೆ ಡೀಸೆಲ್ ಹಾಕ್ಸೋಣ. ಇಲ್ಲಿ ಡೀಸೆಲ್ ಹಾಕ್ಸಿದ ಮೇಲೆ ಇಲ್ಲೊಂದು ಸಣ್ಣದೊಂದು ಘಟನೆ ನಡೀತು.
ಡೀಸೆಲ್ ಚೆಲ್ಲಿದ್ಕೆ ಫೀಲ್ ಮಾಡ್ಕೋಬೇಡ, ಬೇಕು ಅಂತ ಚೆಲ್ಲಿಲ್ಲಲ್ಲ. ವಿಶ್ವಣ್ಣ ತುಂಬಾ ಫೀಲ್ ಆಗ್ತಾರೆ, ಫೀಲ್ ಮಾಡ್ಕೋಬೇಡ. ಬಂದೆ, ಒಂದ್ ಸ್ವಲ್ಪ ಡೀಸೆಲ್ ಚೆಲ್ಲೋಯ್ತು, ತುಂಬಾ ಫೀಲ್ ಮಾಡ್ಕೊಂಡ್ರು. ಹಾ ಹೌದಾ, ಸರಿ ಸರಿ.
ಯಾರು ಬೇಕು ಅಂತ ಮಾಡಲ್ಲ ಗುರು, ಏನೋ ಆಕಸ್ಮಿಕವಾಗಿ ಡೀಸೆಲ್ ಚೆಲ್ಲೋಯ್ತು. ಆದ್ರೂ ನಾನು ಸುಮ್ಮನೆ ಆದೆ, ಏನೋ ಹೇಳಕ್ಕೆ ಹೋಗ್ನಿಲ್ಲ. ಸರಿ ಬೇಜಾರು ಮಾಡ್ಕೋಬೇಡಪ್ಪ ಅಂತ ಹೇಳ್ಬಿಟ್ಟೆ. ಹಾಯ್ ಬಾಯ್ ಮಾಡ್ಬಿಟ್ಟು, ಅಣ್ಣ ಆಯ್ತಣ್ಣ ಏನೋ ತಪ್ಪು, ನಾನು ಅದೇ ಗಾಡಿ ಓಡಿಸ್ತಾ ಇದ್ದೆ ಅಣ್ಣ, ಬುಲ್ಲೋರೇನೋ ಓಡಿಸ್ತಾ ಇದ್ದೆ, ಅನ್ನಿಸ್ಬಿಡಕ್ಕೆ ಮಿಸ್ ಆಯಿತು ಅನ್ನ. ಸರಿ ಇರ್ಲಿ ಬಿಡಪ್ಪ, ನೋಡ್ಕೊಂಡು ಹುಷಾರು, ಕೆಲಸದ ಮೇಲೆ ಜ್ಞಾನ ಇಕ್ಕು, ಯಾವತ್ತು ಕೆಲಸ ನಿಷ್ಠೆಯಿಂದ ಮಾಡು ಅಂತ ಹೇಳ್ಬಿಟ್ಟು ಆತನಿಗೂ ಹಾಯ್ ಬಾಯ್ ಹೇಳಿ ಸೀದಾ ನಾನು ಬಂದಿದ್ದು ವಿಜಯಪುರ ರೋಡು. ಈ ವಿಜಯಪುರ ರೋಡಲ್ಲಿ ನಾನು ಚೆನ್ನಾಗೈತೆ ರೋಡು, ಬ್ರಿಡ್ಜೆಲ್ಲ ಆಗೈತೆ ಅಂತ ಗೊತ್ತೇ ಇಲ್ಲ ಗುರು ನನಗೆ. ಈ ರೋಡಲ್ಲಿ ಸಿಂಗಲ್ ರೋಡ್. ಆಮೇಲೆ ಬಂದಿದ್ದು ನಾನು ಹೈವೇಗೆ. ಹೈವೇ ಬಂದ್ರೆ ಈ ತಿರುಪತಿ ರೋಡು ಗುರು ಜಿನ್ಯನ್ ಆಗೈತೆ ಗುರು. ಹೊಸ ಮುಂಜಾನೆ ಬೆಳಕು, ಅದನ್ನ ನೋಡಕ್ಕೆ ನನ್ಗೆ ಆನಂದ ಆಗೋಯ್ತು ಗುರು. ಇಲ್ಲಿ ನೋಡ್ ಗುರು, ಇನ್ನ ಬೆಳಕರಿತಾ ಐತೆ ತಿರುಪತಿ ರೋಡ್ ಗುರು. ಇದು ಸಿಂಗಲ್ ರೋಡ್, ನೀಟಾಗೈತಲ್ಲಪ್ಪ ಅಂತ ನನಗೆ ಒಂಥರ ಆಶ್ಚರ್ಯ ಆಗೋಯ್ತು ಈ ರೋಡಲ್ಲಿ. ರೋಡ್ ಮೇಲೆ ನಿಂತ್ಕೊಂಡು ರೈಟ್ ರೌಂಡ್ ನೋಡ್ತಾ ಇದ್ರೆ ಗುರು ಒಂದು ಆನಂದ ಆಗೋಯ್ತು ಗುರು. ಈ ರೋಡೇ ಇರ್ಲಿಲ್ಲ ಗುರು ಫಸ್ಟ್ ಇದ್ದಿದ್ದು, ಇವಾಗ ಎಲ್ಲ ಚೇಂಜ್ ಆಗೈತೆ. ನನಗೆ ಗೊತ್ತಿಲ್ಲ ಈ ರೋಡೆಲ್ಲ ಹಿಂಗವೆ, ಅಷ್ಟೊಂದು ಚೆನ್ನಾಗೈತಾ ಹಿಂಗೈತಾ ಅಂತ ಎಲ್ಲ ಹೋಗ್ಬೇಕಲ್ಲ. ಒಟ್ಟಲ್ಲಿ ರೋಡ್ ಮಾತ್ರ ಸೂಪರ್ ಆಗಿ ಮಾಡೋರೆ, ಟಾಪ್ ಅಂಡ್ ಟಾಪ್ ರೋಡ್ ಗುರು. ನಾನು ಇವಾಗ ಇದ್ದೇ ಫಸ್ಟ್ 2014ರಲ್ಲಿ ಓಡಾಡಿದ್ ನಾನು ಅಷ್ಟೇನೆ. ಇವಾಗ ಮಾತ್ರ ಸೂಪರ್ ಆಗೈತೆ ಗುರು. ಇದು ಜಿನ್ಯನು ರೋಡ್ ಮೇಲೆ ಇದೆ, ಒಂದು ದರ್ಗಾನು ಬರುತ್ತೆ, ಆಮೇಲೆ ಒಂದು ದೇವಸ್ಥಾನನೂ ಐತೆ ರೋಡ್ ಮೇಲೆ. ಅವೆರಡು ಆ ರೋಡ್ಗೆ ತಕ್ಕನಾಗವೆ. ಒಂದು ಹೈವೇಲ್ ಐತೆ, ಒಂದು ಏರಿಯಾ ಒಳಗೈತೆ ಗುರು. ಹಂಗೆ ನೋಡ್ತಾ ಇರಿ. ಆ ದೇವಸ್ಥಾನಕ್ಕೆ ಎರಡಕ್ಕೂ ಕೈ ಎತ್ತಿ ಮುಗ್ಬಿಟ್ಟು, ದೇವ್ರೇ ನೀನೇ ಕಾಪಾಡಪ್ಪ, ಇನ್ ಮುಂದಕ್ಕಾದ್ರೂ ನಮ್ಮ ಲೈಫ್ ಚೆನ್ನಾಗಿರ್ಲಿ, ಅಷ್ಟೊಂದು ಕಷ್ಟ ಕೊಟ್ಬಿಟ್ಟೆ ಅಂತ ದೇವ್ರ ಹತ್ರ ನೆನ್ಸ್ಕೊಂಡು ಗುರು. ಸೀದಾ ನಾನು ಬಂದಿದ್ದು ಸ್ಪಾಟ್ಗೆ. ಸ್ಪಾಟಿಗೆ ಬಂದ್ರೆ ಅದೊಂದ್ ಕಡೆ ಐತೆ, ನಾನೊಂದ್ ಕಡೆ ಇದ್ದೀನಿ. ಲೊಕೇಶನ್ ಹಾಕಿರೋದೇ ಬೇರೆ ಕಡೆ, ನಾನು ಹೋಗಿರೋದೇ ಇನ್ನೊಂದ್ ಕಡೆ. ಆಮೇಲೆ ಅವ್ರಿಗೆ ಫೋನ್ ಮಾಡ್ಬಿಟ್ಟು, ಅಣ್ಣ ಲೊಕೇಶನ್ ಯಾವ್ದಣ್ಣ ಅಂತ ಹೇಳಿದ್ಕೆ, ಆ ಡೋರಲ್ಲಪ್ಪ ಆ ಕಡೆ ಡೋರ್ಗೆ ಹೋಗ್ಬೇಕು, ನೀನ್ ಎಲ್ಲೋ ಹೊರ್ಟೋಗಿದ್ಯಾ ಅಂತ ಹೇಳ್ಬಿಟ್ಟು ಸ್ಪಾಟ್ ಒಳಗೆ ಹೋದ್ರೆ ಅಲ್ಲಿ ಆರ ನೋಡಿದ್ರೆ ಆ ಅಪ್ಪ ತೆಗಿತಾನೆ ಇಲ್ಲ ಗುರು. ಆಮೇಲೆ ತೆಗ್ದ ಒಳಗೆ ಹೋಗಿ ನೋಡ್ತೀನಿ ಗುರು, ಪೂರ್ತಿ ಟಾಟಾ ಕಂಪ್ನಿ ಅದು, ಟಾಟಾ ಮೆಕ್ಯಾನಿಸಮ್ ರೀಪ್ಲೇಸ್ಮೆಂಟ್ ಬರುತ್ತಲ್ಲ ಆ ಗಾಡಿಗಳಿಗೆ ಐಟಮ್ ಅಲ್ಲಿ ಎಷ್ಟಿತ್ತು ಗುರು ಐಟಮ್, ಬರೀ ಕಮ್ಮಿನೇ ಗುರು. ಎಲ್ಲ ಒಂದು ತೂಕ ಹಾಕಿದ್ರೆ ಒಂದು 500 ಕೆಜಿಯಿಂದ 300 ಕೆಜಿ ಬಂದ್ರೆ ಹೆಚ್ಚು ಗುರು ಅಷ್ಟೇನೆ. ಆದ್ರೆ ಐಟಮ್ ಆದ್ರೆ ಸೇಫ್ ಆಗಿ ತಗೊಂಡೋಗ್ಬೇಕು. ಅನ್ಲೋಡ್ ಮಾಡಿದ್ದೆ ಲೇಟು ಗುರು, ಅಲ್ಲಿ 10:30 11 ಗಂಟೆ ಅನ್ಲೋಡ್ ಆಯ್ತು. ಅಲ್ಲಿಂದ ನಾನು ಹೈವೇಗೆ ಬರೋ ಅಷ್ಟೊತ್ತಿಗೆ ಪಕ್ಕ ಟೈಮ್ ಆಗೋಯ್ತು. ಹೈವೇಗೆ ಬಂದೆ. ಹೈವೇಗೆ ಬಂದ್ರೆ ಒಂದೇ ಬೇರೆ ಇರ್ಲಿಲ್ಲ ಗುರು, ಮಲಿಕಾಬಿಟ್ಟೆ ಒಂದ್ ಕಡೆ. ಸುಮಾರು ಒಂದು 4 ಗಂಟೆ ತಗ ಮಲಿಕಾಬಿಟ್ಟೆ. 4:30ಗೆ ನನ್ನ ಫ್ರೆಂಡ್ ಫೋನ್ ಮಾಡ್ಬಿಟ್ಟು ಎದಳಣ ಟೈಮ್ ಆಯ್ತು ಹೋಗು ಅಂತ. ಆಮೇಲೆ 4 ಗಂಟೆಗೆ ಅಲ್ಲಿಂದ ವಿಜಯವಾಡಕ್ಕೆ ಬರೋ ಅಷ್ಟೊತ್ತಿಗೆ ಸುಮಾರು ಒಂದು 8:30 ಗುರು. ಹಂಗೋ ಹಿಂಗೋ ಮಾಡಿ ಸಿಟಿ ಒಳಗೆ ತಲುಪಿ ಸ್ಪಾಟ್ಗೆ ಹೋಗಿ ನೋಡಿ ಇದೇ ಸ್ಪಾಟು, ರಿವರ್ಸ್ ಹೊಡೆದು ನಿಲ್ಲಿಸಿ ಅನ್ಲೋಡ್ ಆಗೋ ಅಷ್ಟೊತ್ತಿಗೆ ರಾತ್ರಿ 10:30, 10:30ಗೆ ಲೊಕೇಶನ್ ಹಾಕೊಂಡು ಟ್ರಾನ್ಸ್ಪೋರ್ಟ್ ಆಫೀಸಿಗೆ ಬಂದು ಇಲ್ಲಿ ಲೋಡು ಇವತ್ತಿಲ್ಲಪ್ಪ ನಾಳೆ ಮಾಡ್ತೀವಿ ಅಂದ್ರು. ಹಬ್ಬ ಬೇರೆ ಅಲ್ವಾ, ಅದಕ್ಕೆ ಆಲ್ಟ್ ಆಗ್ಬಿಟ್ಟು ಇಲ್ಲೇನೆ. ಆ ದರ್ಗಾನು ದೇವಸ್ಥಾನ ಎರಡು ಹಾಕ್ತೀನಿ ನೋಡಿ, ಚೆನ್ನಾಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಂಚಾರಿ ಚಾಲಕ ಸಬ್ಸ್ಕ್ರೈಬ್ ಮಾಡ್ತೀರಲ್ವಾ.